ಈ ದಿನದ ದೇವರ ವಾಕ್ಯ ಯೆಶಾಯ ಐವತ್ತೈದು ಒಂಬತ್ತನೇ ವಚನ. ಭೂಮಿಯ ಮೇಲೆ ಆಕಾಶವು ಎಷ್ಟು ಉನ್ನತವೋ ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗಗಳು, ನಿಮ್ಮ ಆಲೋಚನೆಗಳಿಗಿಂತ ನನ್ನ ಆಲೋಚನೆಗಳು ಅಷ್ಟು ಉನ್ನತವಾಗಿವೆ. ಪ್ರಿಯ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ದೇವರು ನಿಮ್ಮನ್ನು ನೋಡಿ ಹೀಗೆ ಹೇಳುತ್ತಿದ್ದಾರೆ, ಮಗಳೇ, ಮಗನೇ, ನಿನಗೆ ಉನ್ನತವಾದಂಥ ಕಷ್ಟಗಳು, ಕೈ ಮೀರಿದಂಥ ಶೋಧನೆಗಳು, ಸಹಿಸಲಾಗದಂಥ ಕಷ್ಟಗಳು, ನೋವುಗಳು, ಬಾಧೆಗಳು ನಿನ್ನನ್ನು ಕಾಡುತ್ತಾ ಇವೆಯೇ? ನಿನ್ನ ಆರ್ಥಿಕ ಪರಿಸ್ಥಿತಿಯು ನಿನ್ನ ಕೈ ಮೀರಿ ಹೋಗಿದೆಯೇ? ಅದನ್ನು ಸರಿಪಡಿಸಲು ನಿನ್ನಿಂದ ಎಷ್ಟು ಪ್ರಯತ್ನ ಪಟ್ಟರೂ ಸಾಲುತ್ತಿಲ್ಲವೇ? ಹಾಗಿದ್ದರೆ ದೇವರು ಈ ದಿನದಲ್ಲಿ ನಿನ್ನನ್ನು ನೋಡಿ ಹೀಗೆ ಹೇಳುತ್ತಿದ್ದಾರೆ, ಮಗಳೇ, ಮಗನೇ, ಚಿಂತಿಸಬೇಡ. ನಾನು ನಿನ್ನ ಕೈ ಮೀರಿದ ಪರಿಸ್ಥಿತಿಯನ್ನು ಸುಧಾರಿಸಲು ಸರ್ವಶಕ್ತನಾದಂಥ ದೇವರಾಗಿದ್ದೇನೆ. ನಿನ್ನ ಮಕ್ಕಳ ಕುರಿತಾಗಿ ನಿನ್ನ ಮಕ್ಕಳು ಕೈ ಮೀರಿ ಹೋಗಿದ್ದಾರೆ. ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳುತ್ತಿಲ್ಲವೇ? ನಿಮಗೆ ಸ್ವಲ್ಪವೂ ಅವರು ಗೌರವವನ್ನು ನೀಡುತ್ತಿಲ್ಲವೇ? ದೇವರ ಭಯಭಕ್ತಿಯಲ್ಲಿ ನಿನ್ನ ಕುಟುಂಬ ಇಲ್ಲವೇ? ಎಲ್ಲವೂ ಕೈ ಮೀರಿ ಹೋಗಿರುವಂಥ ಪರಿಸ್ಥಿತಿಯು ನಿನ್ನನ್ನು ಆವರಿಸಿಕೊಂಡಿದೆಯೇ? ಇದನ್ನು ಸರಿಪಡಿಸಲು ನನ್ನಿಂದ ಸಾಧ್ಯವೇ ಆಗುತ್ತಿಲ್ಲ. ನನ್ನನ್ನು ಕೈ ಹಿಡಿದು ನಡೆಸುವವರ್ಯಾರು? ನನಗೆ ದಾರಿ ತೋರಿಸುವವರಾರು? ನನಗೆ ಸಹಾಯ ಮಾಡುವವರಾರು ಎಂಬುದಾಗಿ ಚಿಂತೆಯಲ್ಲಿರುವಂಥ ನಿನ್ನನ್ನು ನೋಡಿ ದೇವರು ಈ ಸಮಯದಲ್ಲಿ ಹೇಳುತ್ತಿದ್ದಾರೆ, ಮಗಳೇ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಯೇಸು ಸ್ವಾಮಿ ನಿಮ್ಮನ್ನು ಪ್ರೀತಿಸುತ್ತಾರೆ. ಯೇಸು ಸ್ವಾಮಿ ನಿಮ್ಮ ಆಲೋಚನೆಗಳನ್ನು ಉನ್ನತವಾಗಿ ಅವುಗಳನ್ನು ಪೂರೈಸುವ ಶಕ್ತ ದೇವರಾಗಿದ್ದಾರೆ. ನೀವು ಯೋಚಿಸುವುದಕ್ಕಿಂತಲೂ ದೇವರು ನಿಮ್ಮ ಜೀವಿತದಲ್ಲಿ ಉನ್ನತವಾಗಿ ಯೋಚಿಸುವಾತನಾಗಿದ್ದಾನೆ. ಆದ್ದರಿಂದ ನಿಮ್ಮ ಪರಿಸ್ಥಿತಿಗಳನ್ನು, ನಿಮ್ಮ ಕೈ ಮೀರಿದ ಪರಿಸ್ಥಿತಿಗಳನ್ನು ಯೇಸು ಸ್ವಾಮಿಯ ಹಸ್ತಕ್ಕೆ ಈ ಸಮಯದಲ್ಲಿ ಒಪ್ಪಿಸಿಕೊಡಿರಿ. ಆತನು ಎಲ್ಲವನ್ನು ಸರಿಪಡಿಸುವ ದೇವರಾಗಿದ್ದಾರೆ. ಯೇಸು ಸ್ವಾಮಿ ಶಕ್ತಿಯ ಮೇಲೆ, ಯೇಸು ಸ್ವಾಮಿಯ ಬಲದ ಮೇಲೆ ನೀವು ಆತುಕೊಳ್ಳಿರಿ. ನಿಮ್ಮ ಆಲೋಚನೆಗಳು ಈ ಲೋಕದ ಪ್ರಕಾರ ಅವುಗಳಿಗೆ ಅಷ್ಟೇ ಸೀಮಿತವಾಗಿರುತ್ತವೆ. ಯೇಸು ಸ್ವಾಮಿಯಾದರೂ ನಿಮ್ಮನ್ನು ಉನ್ನತವಾಗಿ, ಆತನು ಎಂದೆಂದಿಗೂ ನಿಮ್ಮನ್ನು ಉನ್ನತ ಸ್ಥಾನದಲ್ಲಿ ನಡೆಸಲು ಬಯಸುವ ದೇವರಾಗಿದ್ದಾರೆ. ಉನ್ನತವಾದಂಥ ಆಲೋಚನೆಗಳನ್ನು ಮಾಡಿಕೊಳ್ಳಿರಿ. ನನ್ನ ಜೀವಿತದಲ್ಲಿ ಇಷ್ಟೇ ಸಾಕು, ಇಷ್ಟಕ್ಕೆ ನನ್ನ ಜೀವಿತ ಸರಿಯಾಗಿದೆ ಎಂಬುದಾಗಿ ಚಿಂತಿಸದೆ ಉನ್ನತವಾಗಿ ಯೋಚನೆ ಮಾಡಿರಿ. ದೇವರು ನಿಮ್ಮೆಲ್ಲರನ್ನು ಉನ್ನತವಾಗಿ ಇಡಲು ಬಯಸುತ್ತಾನೆ. ದೇವರಲ್ಲಿ ಎಲ್ಲವೂ ಸಾಧ್ಯ. ಆದ್ದರಿಂದ ಈ ವಾಕ್ಯವನ್ನು ನಂಬುವುದಾದರೆ ನನ್ನೊಟ್ಟಿಗೆ ಈ ಸಮಯದಲ್ಲಿ ಪ್ರಾರ್ಥನೆ ಮಾಡಿರಿ.
ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂಥ ನಮ್ಮ ಸ್ವರ್ಗೀಯ ತಂದೆ ಆಗಿರುವಂಥ ದೇವರೇ, ಅಪ್ಪ, ನೀನು ಸರ್ವಶಕ್ತ ದೇವರಾಗಿದ್ದಿ ಸ್ವಾಮಿ. ನಮ್ಮ ಆಲೋಚನೆಗಳಿಗಿಂತ ನಿನ್ನ ಆಲೋಚನೆಗಳು ಉನ್ನತವಾಗಿವೆ ರಾಜ. ಹೌದು ಸ್ವಾಮಿ ಕರ್ತನೆ, ಭೂಮಿಯ ಮೇಲೆ ಆಕಾಶ ಎಷ್ಟು ಉನ್ನತವಾಗಿದೆಯೋ ಆ ರೀತಿಯಲ್ಲಿ ನಿನ್ನ ಮಾರ್ಗಗಳು ಉನ್ನತವಾಗಿವೆ ನನ್ನ ರಾಜನೇ. ಅಪ್ಪ, ಪ್ರಾರ್ಥಿಸುತ್ತಿರುವಂಥ ನಿನ್ನ ಮಕ್ಕಳ ಜೀವಿತದಲ್ಲಿ ಉನ್ನತ ಆಲೋಚನೆಗಳು, ಉನ್ನತ ಸ್ಥಾನಮಾನಗಳು ಅವರಿಗೆ ದೊರಕಬೇಕಪ್ಪ. ಅವರ ಜೀವಿತ ಇಷ್ಟಕ್ಕೆ ಇರಬಾರ್ದಪ್ಪ ತಂದೆ, ಅವರನ್ನು ಉನ್ನತವಾಗಿ ನಡೆಸು. ಪ್ರತಿಯೊಬ್ಬರು ಉನ್ನತ ಉನ್ನತವಾದಂಥ ಕೆಲಸಗಳಲ್ಲಿ ಇರೋ ಹಾಗೆ ನೀನು ಅವರನ್ನು ಅಭಿವೃದ್ಧಿಪಡಿಸೇಸಪ್ಪ. ಅಪ್ಪ ಕರ್ತನೆ, ಅವರ ಕೈ ಮೀರಿರುವಂಥ ಆರ್ಥಿಕ ಪರಿಸ್ಥಿತಿ, ಅವರ ಕೈ ಮೀರಿರುವಂಥ ಮಕ್ಕಳು, ಅವರ ಕೈ ಮೀರಿರುವಂಥ ಕುಟುಂಬಗಳು ಸ್ವಾಮಿ ಕರ್ತನೆ, ಅವರ ಮಾತನ್ನೇ ಕೇಳದಂಥ ಕುಟುಂಬಗಳು ಸ್ವಾಮಿ ಕರ್ತನೆ, ಅವುಗಳನ್ನು ನೀನು ಸರಿಪಡಿಸಿ ಅವರನ್ನು ಸರಿಯಾದ ಮಾರ್ಗದಲ್ಲಿ ನೀವು ನಡೆಸ್ರಪ್ಪ ಕರ್ತರೆ. ಏಸಪ್ಪ, ಈ ಸಮಯದಲ್ಲಿ ರಾಜ, ಅನಾರೋಗ್ಯದಿಂದ ಪ್ರಾರ್ಥನೆ ಮಾಡುತ್ತಿರುವಂಥ ನಿನ್ನ ಮಕ್ಕಳಿಗೆ ಒಳ್ಳೆ ಆರೋಗ್ಯವನ್ನು ಕೊಡಪ್ಪ ತಂದೆ. ಅಪ್ಪ, ನೀವು ಅವರ ಜೀವಿತದಲ್ಲಿ ಅದ್ಭುತ ಮಾಡ್ರಿ ಸ್ವಾಮಿ ಕರ್ತರೆ. ಈ ದಿನ ನಿನ್ನ ಮಕ್ಕಳಿಗೆ ಶುಭದಾಯಕರವಾಗಿರೋ ಹಾಗೆ ಕೃಪೆ ಮಾಡ್ರಿ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.